ಹಾಯ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ಮೈ ಚಾನಲ್ ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಕಥೆಯಲ್ಲಿ ಒಂದು ಕಥೆಯನ್ನು ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಈಗ ಮುಂದಿನ ಕಥೆಯನ್ನು ನಾವು ನೋಡೋಣ ಈ ಕತೆ ತಂದೆ ಮತ್ತು ಮಗಳ ಪ್ರೀತಿಯ ಬಾಂಧವ್ಯದ ಬಗ್ಗೆ ತಿಳಿಸುತ್ತೆ ಈ ಕಥೆಯ ಹೆಸರು ಪ್ರೀತಿಯ ತಂದೆಗೆ ಮಗಳು ಪತ್ರವನ್ನು ಬರೀತಾಳೆ ಹಾಗಾದ್ರೆ ಆ ಪತ್ರದಲ್ಲಿ ಏನಿತ್ತು ತಂದೆ ಆ ಪತ್ರವನ್ನು ನೋಡಿ ಏನಕ್ಕೆ ಭಾವುಕನಾಗ್ತಾನೆ ಅನ್ನೋದನ್ನು ನಾವು ಇವತ್ತು ನೋಡೋಣ ಮಗಳ ವರ್ತನೆ ಯಾಕೋ ಸರಿಯಾಗಿಲ್ಲ ಇಂಥದ್ದೊಂದು ಅನುಮಾನ ಗೋಪಾಲರಾವ್ನವರನ್ನು ಒಂದು ವಾರದಿಂದ ಬಿಡದೇ ಕಾಡುತ್ತಿತ್ತು ಅದಕ್ಕೆ ಸರಿಯಾಗಿ ಎಸ್ ಎಸ್ ಎಲ್ ಸಿ ಓದುತ್ತಿದ್ದ ಅವನ ಮಗಳು ಶ್ವೇತ ನೇರ ನೇರ ಮಾತಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ದಳು ಈತ ಆಫೀಸಿನಿಂದ ಬರುವ ವೇಳೆಗೆ ಹೋಮ್ ವರ್ಕ್ ಎಂದೋ ಪ್ರಾಜೆಕ್ಟ್ ವರ್ಕ್ ಎಂದೋ ಬ್ಯುಸಿಯಾಗಿರುತ್ತಿದ್ದಳು ಬೆಳಗ್ಗೆಯಂತೂ ಟ್ಯೂಷನ್ನ ನೆಪದಲ್ಲಿ ಹೋಗಿಬಿಟ್ಟರೆ ಆಕೆ ಮನೆಗೆ ಬರುವ ವೇಳೆಗೆ ಗೋಪಾಲರಾಯರು ಆಫೀಸಿಗೆ ಹೊರಟು ನಿಂತಿರುತ್ತಿದ್ದರು ತುಂಬ ವರ್ಷಗಳಿಂದಲೂ ಇದೇ ಪರಿಸ್ಥಿತಿ ಇತ್ತು ನಿಜ ಆದರೆ ಈ ಹಿಂದೆಲ್ಲ ಮಗಳ ಮಾತು ವರ್ತನೆ ಎರಡರಲ್ಲೂ ಗೋಪಾಲರಾವ್ಗೆ ಚಿಕ್ಕದೊಂದು ಅನುಮಾನವೂ ಬಂದಿರಲಿಲ್ಲ ಮಗಳು ಹೀಗೆ ಮುಖಮರೆಸಿಕೊಂಡು ಓಡಾಡ್ತಾಳೆ ಅಂದರೆ ಏನೋ ಅನಾಹುತ ನಡೆದಿದೆ ಎಂದುಕೊಂಡರು ಗೋಪಾಲ್ರಾವ್ ಹೇಳಿ ಕೇಳಿ ಮಗಳಿಗೆ ಹದಿನೈದು ತುಂಬಿದೆ ಯಾರಾದರೂ ಹುಡುಗ ಇವಳಿಗೆ ಲವ್ ಲೆಟರ್ ಕೊಟ್ಟು ಬಿಟ್ನ ವಯಸ್ಸಿನ ಹುಚ್ಚು ಆವೇಶದಲ್ಲಿ ಮಗಳು ಅದನ್ನು ಒಪ್ಪಿಬಿಟ್ಟಳ ಅದೇ ಕಾರಣದಿಂದ ನಮಗೆ ಸಿಗದೆ ಓಡಾಡ್ತಾ ಇದ್ದಾಳ ಎಂದೆಲ್ಲ ಕಲ್ಪಿಸಿಕೊಂಡರು ಗೋಪಾಲರಾವ್ ಹೆಂಡತಿ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾಳಲ್ಲ ಅವಳಿಗೆ ಈ ವಿಷಯ ಗೊತ್ತಾದರೆ ರಂಪರಾಮಾಯಣ ಆದಿತ್ತು ಅವಳಿಗೆ ಬಿ ಪಿ ಶುಗರ್ ಎರಡೂ ಇದೆ ಏನಾದರೂ ಪಜೀತಿ ಆದರೆ ಕಷ್ಟ ಅವಳಿಗೆ ಗೊತ್ತಾಗುವ ಮೊದಲು ನಾನೇ ಪರಿಸ್ಥಿತಿನ ಹ್ಯಾಂಡಲ್ ಮಾಡಬೇಕು ಎಂದುಕೊಂಡ ರಾವ್ ಅದೊಂದು ಶನಿವಾರ ಮಧ್ಯಾಹ್ನ ದಿಢೀರ್ ಮನೆಗೆ ಬಂದೇ ಬಿಟ್ಟರು ಆಗಲೂ ಮಗಳು ಮನೆಯಲ್ಲಿರಲಿಲ್ಲ ಸ್ಕೂಲಿಂದ ಬಂದವಳು ಎಲ್ಲಿಗೆ ಹೋದಳು ಹಾಗೆ ಹೋಗುವ ಮುನ್ನ ಒಂದು ಪತ್ರ ಬರೆದಿಟ್ಟು ಹೋಗಬಾರಂತೆ ಅಥವಾ ಅವರ ಅಮ್ಮನಗೇನಾದರೂ ಈ ವಿಷಯವಾಗಿ ಮೊದಲೇ ಹೇಳಿದ್ದಾಳಾ ಇಂಥದೇ ಯೋಚನೆಯಲ್ಲಿ ರಾವ್ ಹಣ್ಣಾಗಿ ಹೋದ ಉಹೂ ಅವನಿಗೆ ಕಡಕುತ್ತರ ಹೊಳೆಯಲಿಲ್ಲ ನಂತರ ಏನು ಮಾಡಲು ತೋಚದೆ ಒಂದು ಅನುಮಾನವನ್ನು ಅಂಗೈಲಿ ಹಿಡಿದುಕೊಂಡೆ ಗೋಪಾಲರಾವ್ ಒಳನ ಮನೆಗೆ ನಡೆದು ಬಂದ ಒಂದೆರಡು ನಿಮಿಷಗಳ ನಂತರ ಮಗಳ ರೂಮಿನ ಕದ ತೆರೆದು ಸುಮ್ಮನೆ ಹಾಗೊಮ್ಮೆ ನೋಡಿದ ಮಂಚದ ಮೇಲೆ ಒಂದು ಕವರ್ ಬಿದ್ದಿರುವುದು ಕಾಣಿಸಿತು ಈತ ಕುತೂಹಲದಿಂದ ಅತ್ತ ನೋಡಿದರೆ ಅದರ ಮೇಲೆ ಅಪ್ಪನಿಗೆ ತುಂಬಾ ಪ್ರೀತಿಯಿಂದ ಎಂದು ಬರೆದಿತ್ತು ಅಚ್ಚರಿ ಕುತೂಹಲದಿಂದಲೇ ಗೋಪಾಲರಾವ್ ಕವರ್ ಒಡೆದ ಒಳಗಿದ್ದ ಪತ್ರದಲ್ಲಿ ಹೀಗೊಂದು ವಿವರಣೆ ಇತ್ತು ಮೈ ಡಿಯರ್ ಪಪ್ಪ ಕ್ಷಮಿಸು ಒಂದು ದೊಡ್ಡ ಸಂಕಟ ಮತ್ತು ನೋವಿನಿಂದ ನಿನಗೆ ಈ ಪತ್ರ ಬರಿತಾ ಇದ್ದೇನೆ ಈ ವಿಷಯ ತಿಳಿದು ನಿನಗೆ ಬೇಸರ ಆಗುತ್ತೆ ಸಿಟ್ಟು ಬರುತ್ತೆ ಒಂದು ವೇಳೆ ನಾನು ಮನೇಲಿದ್ದೆ ನಿನ್ನೊಂದಿಗೆ ಈ ವಿಷಯ ಹೇಳಿದಿದ್ದರೆ ಮಮ್ಮಿನೂ ನೀನು ಜಗಳಕ್ಕೆ ನಿಲ್ತಾ ಇದ್ರಿ ಮಗಳು ನಿನ್ನಿಂದಲೇ ಹಾಳಾಗಿದ್ದು ಅಂತ ಪರಸ್ಪರ ದೂರ್ತಾ ಇದ್ರಿ ರಂಪ ರಾಮಾಯಣ ಮಾಡಿಬಿಡ್ತಾ ಇದ್ರೆ ಅಂಥದ್ದೊಂದು ಸೀನ್ ನೋಡಬಾರದು ಅಂತಾನೆ ಹೀಗೆ ಒಂದು ಪತ್ರ ಬರೆಯುವ ನಿರ್ಧಾರಕ್ಕೆ ಬಂದೆ ಕಣಪ್ಪ ನೇರವಾಗಿ ಹೇಳಿಬಿಡ್ತೀನಿ ಐ ಹ್ಯಾವ್ ಫಾಲನ್ ಇನ್ ಲವ್ ವಿತ್ ಸಂತೋಷ್ ಕಣಪ್ಪ ಅಂದ ಹಾಗೆ ಈ ಸಂತೋಷ್ ನನ್ನ ಕ್ಲಾಸ್ಮೇಟ್ ಅಲ್ಲ ಹಿಂದಿನ ಬೀದಿಯ ಮಾರ್ವಾಡಿ ಹುಡುಗನೂ ಅಲ್ಲ ಅವನು ಎಂಬಿ ಬಿ ಎಸ್ ಡ್ರಾಪ್ಔಟ್ ಆಗಲೇ ಮೂವತ್ತೈದು ವರ್ಷ ಆಗಿದೆಯಪ್ಪ ಅವನಿಗೆ ಹಾಗಿದ್ರು ಸಖತ್ ಹ್ಯಾಂಡ್ಸಮ್ ಆಗಿದ್ದಾನೆ ಜೋರಾಗಿ ಬೈಕ್ ಓಡಿಸ್ತಾನೆ ಸಖತ್ ಆಗಿ ಹಾಡು ಹೇಳ್ತಾನೆ ರಜನಿ ತೇಟ್ ರಜನಿ ತರಾನೇ ಸಿಗರೆಟ್ ಸೇತಾನೆ ಅವನ ಜೊತೆಗಿದ್ರೆ ನನಗಂತೂ ಯಾರಂದ್ರೆ ಯಾರೂ ನೆನಪಾಗೋದಿಲ್ಲ ನಾನಂತೂ ಅವನನ್ನು ಪ್ರೀತಿಯಿಂದ ಸಂತು ಅಂತೀನಿ ಅವನಿಗೆ ಗಾಬರಿಯಾಗಬೇಕು ಅಷ್ಟೊಂದು ಪ್ರೀತಿಸ್ತಾ ಇದ್ದೇನೆ ಮೊನ್ನೆ ವ್ಯಾಲೆಂಟೈನ್ಸ್ ಡೇ ಮುಗಿತಲ್ಲ ಅವತ್ತು ಇಬ್ರು ಕಾಫಿ ಡೇಗೆ ಹೋಗಿದ್ವಿ ಇಡೀ ನಾಲ್ಕು ಗಂಟೆ ಅಲ್ಲಿದ್ವಿ ನಂತರ ಸಂತೋಷ್ ನನ್ನನ್ನು ಅವನ ರೂಮ್ಗೆ ಕರ್ಕೊಂಡು ಹೋದ ಇಡೀ ಮನೆಯಲ್ಲಿ ನಾವಿಬ್ರೆ ಅವನು ದಿಢೀರನೇ ಹತ್ತಿರ ಬಂದ ಶ್ವೇತಾ ಅಂದ ಮೈ ಮುಟ್ಟಿದ ಮುತ್ತು ಕೊಟ್ಟ ಕಣ್ಣು ಕೂಡ ಹೊಡೆದ ಆಮೇಲೆ ಅನುಮಾನತ್ತಾಗಿ ತಬ್ಬಿಕೊಂಡು ನೀನು ನನಗೆ ಹತ್ತು ಮಕ್ಕಳನ್ನು ಕೊಡಬೇಕು ಕಣೆ ಶ್ವೇತಾ ಎಂದ ಆಯಿತು ಡಿಯರ್ ಅನ್ನೋದೇ ಇರೋಕ್ಕೆ ನನಗೆ ಮನಸ್ಸಾಗಲಿಲ್ಲ ಹೌದಪ್ಪ ನಾನೀಗ ಗರ್ಭಿಣಿ ಇನ್ನೊಂದು ಇಪ್ ಇಂಪಾರ್ಟೆಂಟ್ ವಿಷಯ ಹೇಳಲ್ಲ ಸಂತೋಷ್ಗೆ ಹುಡುಗಿರ ಹುಚ್ಚು ವಿಪರೀತ ಈಗಾಗಲೇ ಅವನಿಗೆ ಐದಾರು ಮಂದಿ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ನನಗೆ ಗೊತ್ತು ಇದೆಲ್ಲ ಗೊತ್ತಿದ್ದು ನಾನು ಅವರನ್ನು ಇಷ್ಟಪಡ್ತಿದ್ದೀನಿ ಅವನೊಂದಿಗೆ ಬದುಕ್ತಾ ಇದ್ದೀನಿ ಬದುಕೋಕೆ ಏನು ಮಾಡ್ತೀರಾ ಹಣ ಸಂಪಾದನೆಗೆ ಯಾವ ಮಾರ್ಗವಿದೆ ಅಂತೀಯ ಅಲ್ವಾ ಹೌದು ಹೊಟ್ಟೆಪಾಡಿಗೆ ಅಂತಾನೆ ಬ್ರೌನ್ ಶುಗರ್ ಮಾರುವ ಕೆಲಸ ಮಾಡ್ತಾನೆ ಸಂತೋಷ್ ಆಗೊಮ್ಮೆ ಈಗೊಮ್ಮೆ ನಾನು ಅವನ ಜೊತೆ ಕೈ ಜೋಡಿಸ್ತೇನೆ ಡ್ರಗ್ಸ್ ತಗೊಳ್ಳೋದು ಈಗ ಎಲ್ಲ ಕಡೆ ಕಾಮನ್ ಅಲ್ವಾ ಹಾಗಾಗಿ ನಮಗಂತೂ ಯಾವುದೇ ಪಾಪ ಪ್ರಜ್ಞೆ ಕಾಡ್ತಾ ಇಲ್ಲ ಬೇಸರ ಮಾಡ್ಕೋಬೇಡ ಅಪ್ಪ ಅಂದಾಜು ಇನ್ನೂ ಹತ್ತು ವರ್ಷಗಳ ನಂತರ ನಿಂಗೆ ಸಿಗ್ತೀನಿ ಆ ಹೊತ್ತಿಗೆ ಏಡ್ಸ್ಗೆ ಖಂಡಿತ ಒಂದು ಔಷಧಿ ದೊರಕಿರುತ್ತೆ ಆ ಔಷಧಿಯಿಂದಲೇ ನನ್ನ ಸಂತೋಷನ ಕಾಯಿಲೆ ವಾಸಿಯಾಗಿರುತ್ತೆ ಇದನ್ನು ಜಾಸ್ತಿ ವಿವರಿಸಿ ಹೇಳಬೇಕಿಲ್ಲ ಅಲ್ವೇನಪ್ಪ ಒಂದು ವೇಳೆ ಅವನು ಇಲ್ಲದಿದ್ದರೂ ಅವನ ನೆನಪಿಗೆ ಮಕ್ಕಳಿರ್ತವಲ್ಲ ಆ ನಿನ್ನ ಮೊಮ್ಮಕ್ಕಳೊಂದಿಗೆ ನಿನ್ನೆಡೆಗೆ ಓಡಿ ಬರ್ತೀನಿ ಚಿಕ್ಕಂದಿನಿಂದ ಗಿಣಿ ಮರಿಯ ತರಹ ಬೆಳೆಸಿದ್ದೆ ನೀನು ಅಂಥ ನ ನಿನಗೆ ಒಂದು ಮಾತು ಹೇಳದೆ ಬಂದುಬಿಟ್ಟೆ ಕ್ಷಮಿಸಿ ಬಿಡಪ್ಪ ಪ್ಲೀಸ್ ನಿನ್ನ ಮುದ್ದಿನ ಮಗಳು ಶ್ವೇತ ಪತ್ರ ಓದಿ ಮುಗಿಸಿದ ರಾವ್ ಸಂಪೂರ್ಣ ಬೆವತು ಹೋಗಿದ್ದ ಮುದ್ದಿನ ಮಗಳನ್ನು ಸಾಕಷ್ಟು ಆಡಿಸಿದ್ದು ಗದರಿಸಿದ್ದು ಕತೆ ಹೇಳಿದ್ದು ಉಯ್ಯಾಲೆಯಲ್ಲಿ ಬೇಕಿದ್ದು ತುತ್ತು ಕೊಟ್ಟಿದ್ದು ಎಲ್ಲವೂ ಅವನಿಗೆ ಒಂದೊಂದಾಗಿ ನೆನಪಾಯಿತು ಈಗ ಏನು ಮಾಡಬೇಕು ಎಂದು ತೋಚದೆ ಆತ ತಬ್ಬಿಬ್ಬಾಗಿ ನಿಂತಿದ್ದಾಗಲೇ ಆ ಪತ್ರದ ಕೆಳಗೆ ಪಿ ಟಿಒ ಎಂದು ಬರೆದಿದ್ದು ಕಾಣಿಸಿತು ಅಂದರೆ ಪೇಜ್ ಟರ್ನ್ ಓವರ್ ಎಂದು ಬರೆದಿದ್ದು ಕಾಣಿಸಿತು ಶಿವನೇ ಇನ್ನೂ ಯಾವ ಕೆಟ್ಟ ಸುದ್ದಿ ಓದಬೇಕು ಎಂದುಕೊಂಡ ಗೋಪಾಲರಾಯರು ನಡುಗುತ್ತಲೇ ಆ ಪತ್ರ ತಿರುಗಿಸಿದರು ಅಲ್ಲಿ ಹೀಗಿತ್ತು ಅಪ್ಪ ಈವರೆಗೆ ನೀನು ಓದಿದೆಯಲ್ಲ ಅದಷ್ಟು ಓಳು ದೊಡ್ಡ ಸುಳ್ಳು ನಮ್ಮ ಸ್ಕೂಲ್ನಲ್ಲಿ ಕೊಡುವ ಪ್ರೋಗ್ರೆಸ್ ರಿಪೋರ್ಟ್ ಇದೆಯಲ್ಲ ಅದಕ್ಕಿಂತ ಕೆಟ್ಟ ಸಂಗತಿಗಳು ಅದೆಷ್ಟೋ ಇವೆ ಅಂತ ನಿನಗೆ ನೆನಪು ಮಾಡಿಕೊಡಲು ಸುಮ್ಮನೆ ಹೀಗೆಲ್ಲ ಬರೀಬೇಕಾಯ್ತು ಮತ್ತೆ ಹೇಳ್ತಿದ್ದೀನಿ ಇದೆಲ್ಲ ಸುಳ್ಳು ಅಲ್ಲೇ ಟೇಬಲ್ ಕೆಳಗೆ ನನ್ನ ಪ್ರೋಗ್ರೆಸ್ ರಿಪೋರ್ಟ್ ಇದೆ ನೋವಿನ ವಿಚಾರ ಏನೆಂದರೆ ನಾನು ಸಿ ಗ್ರೇಡ್ ಬಂದಿದ್ದೀನಿ ಸಾರಿ ಮುಂದಿನ ತಿಂಗಳು ಎ ಗ್ರೇಡ್ ಬಂದೇ ಬರ್ತೀನಿ ಈಗ ಅದಕ್ಕೆ ಸಹಿ ಹಾಕು ಪ್ಲೀಸ್ ಅಮ್ಮನ ಜೊತೆ ಇದೇ ವಿಷಯಕ್ಕೆ ಜಗಳ ಆಡಬೇಡ ಇಲ್ಲೇ ಪಕ್ಕದ ಮನೆ ಆಂಟಿ ಹತ್ರ ಗೋರಂಟಿ ಹಾಕಿಸಿಕೊಳ್ತಾ ಇದ್ದೀನಿ ನೀನು ಬೈಯೋದಿಲ್ಲ ಅಂತ ಸುಮ್ಮನೆ ಸುಮ್ಮನೆ ಒಂದ್ಸಲ ಕೂಗು ಓಡಿ ಬರ್ತೀನಿ ನಿನ್ ಗೊತ್ತಾ ಅಪ್ಪ ಐ ಲವ್ ಯು ವೆರಿ ಮಚ್ ನಿನ್ನ ತುಂಟ ಮಗಳು ಶ್ವೇತ ಮಗಳ ಜಾಣತನದ ಬಗ್ಗೆ ಹೆಮ್ಮೆಯು ತನ್ನ ಅನುಮಾನದ ಬಗ್ಗೆ ನಾಚಿಕೆಯು ಒಮ್ಮೆಗೆ ಆಯಿತು ರಾವ್ಗೆ ಆತ ಮೇಲಿಂದ ಮೇಲೆ ಭಾವುಕನಾದ ಒಂದು ಪತ್ರದ ಮೂಲಕ ತನ್ನ ಯೋಚನೆಯ ಮಟ್ಟವನ್ನೇ ಬದಲಿಸಿದ ಮಗಳನ್ನು ನೆನೆದು ಅವನಿಗೆ ಖುಷಿ ಹೆಚ್ಚಾಯಿತು ಗಂಟಲು ಉಬ್ಬಿ ಬಂತು ಉಕ್ಕಿ ಬಂದ ಕಂಬನಿ ಒರೆಸಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಶ್ವೇತಾ ಎಂದು ಕರೆದ ಹೇಳಿ ಕೇಳಿ ಇದು ಪರೀಕ್ಷೆ ಶುರುವಾಗುವ ಸಮಯ ಪ್ರಿಪರೇಟರಿ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ತಗೊಂಡು ಮುಖ ತೋರಿಸದೆ ಒದ್ದಾಡಿ ಹೋಗುವ ಮಕ್ಕಳನ್ನು ಬೈಬೇಡಿ ಸುಮ್ಮನೆ ಅನುಮಾನಿಸಬೇಡಿ ಎಂದು ಎಲ್ಲ ಪೋಷಕರಿಗೂ ಹೇಳಬೇಕು ಅನಿಸಿದ್ದರಿಂದ ಈ ಕತೆ ಮತ್ತು ಪತ್ರ ಸೃಷ್ಟಿಯಾಯಿತು ಉಳಿದಂತೆ ಎಲ್ಲವೂ ಮಾಮೂಲು ನಮಸ್ಕಾರ ಕತೆ ಎಲ್ಲರಿಗೂ ಇಷ್ಟವಾಗಿದೆ ಅಲ್ವಾ ಮುಂದಿನ ಕಥೆಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಧನ್ಯವಾದಗಳು